ತೆಲುಗು ಸಿನಿಮಾಗೆ ನಮ್ಮ ಸಿನಿಮಾಗೆ ಬಂದಷ್ಟು ರೆಸ್ಪಾನ್ಸು, ಲೈಕ್ ರಿವ್ಯೂಸ್ ತೆಲುಗು ಸಿನಿಮಾಗೆ ಬಂದ್ಬಿಟ್ಟಿದ್ರೆ ಥಿಯೇಟ್ರುಗಳೆಲ್ಲ ಫಿಲ್ ಆಗೋಗ್ತಾ ಇತ್ತು. ಎಲ್ಲಿದ್ದೀರಾ ಕನ್ನಡ ಆಡಿಯನ್ಸು? ಇನ್ನು ಎಂಥ ಸಿನಿಮಾ ಮಾಡೋಣ ನಾವು ಕನ್ನಡ ಆಡಿಯನ್ಸ್ಗೆ? ನನ್ಗೆ ಗೊತ್ತಾಗ್ತಾ ಇಲ್ಲ ಎಂಥ ಸಿನಿಮಾ ಮಾಡಬೇಕು ಅಂತ ಹೇಳ್ಬಿಟ್ಟು. ದಯವಿಟ್ಟು ಕನ್ನಡ ಸಿನಿಮಾನ ಎಂಕರೇಜ್ ಮಾಡಿ. ಇವತ್ತು ಕನ್ನಡ ಸಿನಿಮಾಗಳು ನಿಲ್ಬೇಕು ಅಂತಂದ್ರೆ ನೀವೇ ನಿಲ್ಲಿಸ್ಬೇಕು ಅದನ್ನ. ಇಲ್ಲ ಅಂತಂದ್ರೆ ಪ್ರೊಡ್ಯೂಸರ್ಸ್ಗಳು ಎಲ್ಲ ಯಾರು ಲೈಕ್ ಸಿನಿಮಾ ಮಾಡೋದು ನಿಲ್ಲಿಸ್ಬಿಟ್ರೆ ಆಮೇಲೆ ನಿಮ್ಗೆ ಎಂಟರ್ಟೈನ್ಮೆಂಟ್ ಯಾರು ಕೊಡ್ತಾರೆ? ಇವಾಗ ಒಬ್ಬ ರೈತ ಅಡುಗೆ ಲೈಕ್ ಬೆಳೆ ಬೆಳೆಯೋದು ಬಿಟ್ಬಿಟ್ರೆ ನಿಮ್ಗೆ ಊಟ ಎಲ್ಲಿಂದ ಸಿಗುತ್ತೆ? ಅದೇ ತರ ಇದು ಒಂದು ಕೃಷಿನೇ, ಇದು ಒಂದು ಉದ್ಯಮನೇ. ಈ ಉದ್ಯಮ ಬೆಳೀತಾ ಇರಬೇಕು ಅಂತಂದ್ರೆ, ನಿಮ್ಗೆ ಎಂಟರ್ಟೈನ್ ಸಿಗ್ತಾ ಇರಬೇಕು ಅಂತಂದ್ರೆ ಥಿಯೇಟರ್ಗೆ ಜನ ಬರಬೇಕು. ಒಳ್ಳೊಳ್ಳೆ ಸಿನಿಮಾ ಮಾಡ್ತಾ ಇದ್ದೀರಿ ನಾವು.
ಸೌಂಡ್ ಸೌಂಡ್ ತಗೊಂಡೆ, ಇದನ್ನ ಹಾಕ್ತೀನಿ
ಜನ ಎಲ್ಲ ಕೇಳ್ತೀರಾ ಡಿಫ್ರೆಂಟ್ ಸಿನಿಮಾ ಕೊಡಿ, ಡಿಫ್ರೆಂಟ್ ಸಿನಿಮಾ ಕೊಡಿ ಅಂತ.
ಹಾಕ್ತೀನಿ.
ನಾವು ಕೊಟ್ಟಿದ್ದೀರಿ ಸ್ವಾಮಿ ಡಿಫ್ರೆಂಟ್ ಸಿನಿಮಾ, ಅದ್ಭುತ ಸಿನಿಮಾ ಕೊಟ್ಟಿದ್ದೀವಿ, ಅದ್ಭುತ ಮೆಸೇಜ್ ಇರುವಂತ ಸಿನಿಮಾ ಕೊಟ್ಟಿದ್ದೀವಿ. ಬಟ್ ಜನ ಥಿಯೇಟರ್ಗೆ ಬರ್ತಾ ಇಲ್ಲ. ಪ್ರತಿಯೊಂದು ಯೂಟ್ಯೂಬ್ ಆಗ್ಬೋದು, ಮೀಡಿಯಾ ಆಗ್ಬೋದು, ಹೋಗಿ ಚೆಕ್ ಮಾಡಿ, ರಿವ್ಯೂಸ್ ಚೆಕ್ ಮಾಡಿ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ರಿವ್ಯೂಸು. ಪ್ರತಿಯೊಬ್ಬ ಆಡಿಯನ್ ಯಾರ್ಯಾರು ಥಿಯೇಟರ್ಗೆ ಬಂದಿದ್ದಾರೆ ಎಲ್ಲರೂ ಅದ್ಭುತವಾದಂಥ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಸಿನಿಮಾ ಬಗ್ಗೆ. ಇಂಥ ಸಿನಿಮಾ ಕನ್ನಡಕ್ಕೆ ಬರಲೇಬೇಕು ಅನ್ನೋ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಸೊ ಬನ್ನಿ, ಇನ್ನೂ ಎಷ್ಟಂತ ಆ, ಕಾಯ್ತೀರಾ? ಬನ್ನಿ. ಒಳ್ಳೊಳ್ಳೆ ಸಿನಿಮಾ ಮಾಡಬೇಕು ಅಂತಂದ್ರೆ ನೀವು ಎಂಕರೇಜ್ ಮಾಡಬೇಕು. Thank you so much.